ಎಂದಿನಂತೆ ಬೆಳಗ್ಗೆ ವಾಕ್ ಹೋಗ್ತಾ ಇರ್ತಾರೆ. ವಾಕ್ ಹೋಗ್ತಾ ಇರುವಾಗ ದಿನ ಒಂದೊಂದು ರೂಟಲ್ಲಿ ಹೋಗ್ತಾರೆ. ಆ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಹೋಗ್ತಾ ಹೋಗ್ತಾ ಇರುವಾಗ ಅವರಿಗೆ ರಸ್ತೆ ಪಕ್ಕದಲ್ಲಿ ಒಂದು ಒಳ್ಳೆ ಹಣ್ಣಿನ ತೋಟ ಕಾಣಿಸುತ್ತೆ. ಒಳ್ಳೆ ಹಣ್ಣಿನ ತೋಟ, ಮಾವಿನ ಹಣ್ಣುಗಳಿದಾವೆ, ಪೇರ್ಲೆ ಹಣ್ಣಿದಾವೆ, ಚಿಕ್ಕು ಹಣ್ಣಿದಾವೆ, ಬಾಳೆಹಣ್ಣಿದಾವೆ, ನಾನಾ ರೀತಿಯ ಹಣ್ಣಿನ ತೋಟ ಅವ್ರಿಗೆ ಕಾಣಿಸುತ್ತೆ. ಅವರು ನೋಡಿದ ತಕ್ಷಣ ಇಬ್ಬರು ಆ ತೋಟಕ್ಕೆ ಹೋಗ್ತಾರೆ. ಇಬ್ರು ಕೂಡ ಅಷ್ಟು ಸುಂದರವಾಗಿರ್ತಕ್ಕಂಥ ತೋಟವನ್ನ ನೋಡಿದ ತಕ್ಷಣ ಅವರಿಗೆ ಮನಸ್ಸು ತಡೆಯುವುದಿಲ್ಲ. ಇಬ್ರು ಆ ತೋಟಕ್ಕೆ ಹೋಗ್ತಾರೆ. ಹೋದ ತಕ್ಷಣ ಒಬ್ಬ ಮೊದಲನೇ ತೋಟಕ್ಕೆ ಹೋಗಿ ತೋಟವನ್ನ ನೋಡ್ತಾ ಎಲ್ಲ ವರ್ಣನೆ ಮಾಡ್ತಾ ಹೋಗ್ತಾನೆ. ಎಷ್ಟು ಚೆನ್ನಾಗಿದೆ ಮಾವಿನ ಮರ, ಹಣ್ಣುಗಳು ಎಷ್ಟು ಚೆನ್ನಾಗಿದ್ದಾವೆ, ಪೇರ್ಲೆ ಹಣ್ಣು ಎಷ್ಟು ಚೆನ್ನಾಗಿದೆ, ಬಾಳೆಹಣ್ಣು ಎಷ್ಟು ಚೆನ್ನಾಗಿದೆ, ಇಲ್ಲಿ ಮರಗಿಡಗಳು ಎಷ್ಟು ಚೆನ್ನಾಗಿದ್ದಾವೆ, ಪಕ್ಷಿಗಳು ಎಷ್ಟು ಚೆನ್ನಾಗಿದ್ದಾವೆ, ಗಿಳಿಗಳು ಎಷ್ಟು ಚೆನ್ನಾಗಿದ್ದಾವೆ, ಪ್ರಾಣಿ ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟು ಹಸಿರುಮಯವಾಗಿದೆ ಅಂತೇಳಿ ಹೀಗೆ ಅವನು ಸ್ವಲ್ಪ ಸಾಹಿತ್ಯಿಕವಾಗಿರ್ತಕ್ಕಂಥ ಮೈಂಡು ಹಾಗೆ ವರ್ಣನೆ ಮಾಡ್ತಾ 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 ತೋಟದೊಳಗಡೆ ಹೋಗ್ತಾನೆ. ಸರಿ, ಎರಡನೇವನು ಪ್ರವೇಶ ಮಾಡ್ತಾನ ಅವನು. ಎರಡನೇ ಪ್ರವೇಶ ಮಾಡಿದ ತಕ್ಷಣ ಅವನಿಗೆ ಮನಸ್ಸು ತಡ್ಕೊಳ್ಳೋದಿಲ್ಲ. ಅವನು ರಸಭರಿತವಾಗಿರ್ತಕ್ಕಂಥ ಮಾವಿನ ಹಣ್ಣುಗಳು, ಪೇರಲೆ ಹಣ್ಣು, ಚಿಕ್ಕು ಹಣ್ಣು, ಬಾಳೆಹಣ್ಣು ಎಲ್ಲ ನೋಡ್ತಾನಲ್ಲ, ನೋಡಿದ ತಕ್ಷಣ ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಎಲ್ಲ ಹಣ್ಣುಗಳನ್ನ ತಗೊಂಡು ಮುಕ್ಲಿಕ್ಕೆ ಶುರು ಮಾಡಿ ತಿನ್ನಕ್ಕೆ ಶುರು ಮಾಡ್ಬಿಡ್ತಾನೆ. ಸರಿ ಮಾಡಿ ತಿನ್ನಕ್ಕೆ ಶುರು ಮಾಡ್ಬಿಡ್ತಾನೆ. ನೀವೀಗ ಯಾರನ್ನ ಇಷ್ಟಪಡ್ತೀರಿ? ಮೊದಲನೇ ಇಷ್ಟಪಡ್ತೀರಾ, ಎರಡನೇ ಇಷ್ಟಪಡ್ತೀರಾ? ಯಾರನ್ನ ಇಷ್ಟಪಡ್ತೀರಿ? ಆ ಮೊದಲನೇ ಇಷ್ಟಪಡ್ತೀರಲ್ಲ, ಮೊದಲನೇ ಇಷ್ಟಪಡ್ತೀರಿ. ಅವನು ವರ್ಣನೆ ಮಾಡ್ಕೊಂಡು ಹೋದ್ನಲ್ಲ, ಅವನು ಇಷ್ಟಪಡ್ತೀರಿ. ಕೊನೆಗೇನಾಯ್ತು ಕೇಳಿ, ಇವಾಗ ಕೊನೆಗೇನಾಯ್ತು ನೋಡಿ. ಆ ತೋಟದ ಮಾಲೀಕ ಬರ್ತಾನೆ, ತೋಟದ ಮಾಲೀಕ ಬರ್ತಾನೆ. ಬಂದನು, ಅಯ್ಯೋ ಹಣ್ಣೆಲ್ಲ ತಿಂದು ಹಾಕ್ಬಿಟ್ರು ಅಂತ ಹೇಳಿ ಕೋಲ್ ಬಡ್ಕೆ ತಗೊಂಡು ಇಬ್ಬರಿಗೂ ಸರಿ ಮಾಡಿ ನಾಲ್ಕು ನಾಲ್ಕು ಬಾರಿಸ್ಬಿಡ್ತಾನೆ. ಇಬ್ಬರಿಗೂ ಸರಿ ಮಾಡಿ ಬಾರಿಸ್ತಾನೆ. ಅವನು ಹಣ್ಣು ತಿನ್ನ ವರ್ಣನೆ ಮಾಡ್ತಾನೆ. ಅವನು ಹೇಳ್ತಾನೆ, ನಾನು ಹಣ್ಣು ತಿಂದ್ರೆ ನನಗೆ ಕೊಡ್ತೀಯ, ನಾನು ನಾನು ಒಂದು ಚೂರು ಹಣ್ಣು ತಿಂದ್ರೆ ನನಗೆ ಕೊಡ್ತೀಯ ಅಂತ ಕೇಳ್ತಾನ ಅವನು.
ಏಯ್, ಮುಂದೆ ಹಾಕಳ, ಮುಂದೆ ಹಾಕಳ. ಆ ಚೇರ್ ಆ ಕಡೆ ಹಾಕಬೇಡ, ಮುಂದ್ಗಡೆ.
ಎಸ್, ಆದ್ರೆ ಇವನು ಹಣ್ಣು ತಿಂತ ಇದ್ದಾನೆ, ಪೆಟ್ಟು ತಿಂತ ಇದ್ದಾನೆ, ಹಣ್ಣು ತಿಂದ್ರೆ ಪೆಟ್ಟು ತಿಂತ ಇದ್ದಾನೆ. ಈಗ ಯಾರ್ದು ಕೆಲಸ ಸಾರ್ಥಕ ಆಯ್ತು ಇಲ್ಲಿಗ? ಯಾರು ಸಾರ್ಥಕ ಆಯ್ತು? ಆ ಹಣ್ಣು ತಿಂದೆ ಪೆಟ್ಟು ತಿಂದವನು ಸಾರ್ಥಕ ಆಯ್ತಾ? ಹಣ್ಣು ತಿಂದು ಪೆಟ್ಟು ತಿಂದವನು ಸಾರ್ಥಕ ಆಯ್ತಾ? ಹಣ್ಣು ತಿಂದವನು ಸಾರ್ಥಕ ಆಯ್ತಲ್ವಾ? ಹಾ, ಹಾಗೆ ಮಕ್ಕಳೇ, ನಾವು ಸರಿ ಈ ಸಮಾಜ ಅಂತಕ್ಕಂಥದ್ದು ಒಂದು ಹಣ್ಣಿನ ತೋಟ ಇದ್ದಾಗೆ ರಾಮಕೃಷ್ಣ ಪರಮಹಂಸ ಹೇಳಿರ್ತಕ್ಕಂಥ ಒಂದು ದೃಷ್ಟಾಂತ ಇದೆ. ಈ ಸಮಾಜನೇ ಒಂದು ಹಣ್ಣಿನ ತೋಟ ಇದ್ದಂಗೆ ಅಂತ ಹೇಳಿ.
ಮನುಷ್ಯ ಜನ್ಮ ಅಂತಕ್ಕಂಥದ್ದು ಒಂದು ಶ್ರೇಷ್ಠವಾಗಿದ್ದ ಜನ್ಮ. ಈ ಜನ್ಮವನ್ನು ಕೊಟ್ಟಾಗ ನಾವು ಯಾರು ಈ ಪ್ರಪಂಚದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡಲ್ವೋ, ಯಾರು ಒಳ್ಳೆಯ ಶ್ರೇಷ್ಠವಾಗಿರ್ತಕ್ಕಂಥ ತ್ಯಾಗವಾದ ಕಾರ್ಯವನ್ನು ಮಾಡಲ್ವೋ, ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಳ್ಳಲ್ವೋ, ಒಳ್ಳೆ ಸೇವೆಯನ್ನು ಮಾಡಲ್ವೋ, ಅವನ ಕೆಲಸ ನಿರರ್ಥಕ ಆಗ್ತದೆ. ಯಾರು ಈ ಪ್ರಪಂಚಕ್ಕೆ ಬಂದ ತಕ್ಷಣ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ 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 ಜಾಗೃತ ಮಾಡ್ಕೊಳ್ತಾ ಅವನ ಕೆಲಸ ಸಾರ್ಥಕ ಆಗ್ತದೆ. ಕೊನೆಗೆ ಯಮರಾಯ ಇಬ್ಬರನ್ನು ಕರ್ಕೊಂಡು ಹೋಗ್ತಾನ. ಅವನು ಕೆಲಸ ಮಾಡಿದವನು ಕರ್ಕೊಂಡು ಹೋಗ್ತಾನೆ, ಕೆಲಸ ಮಾಡದಿದ್ದವನು ಕರ್ಕೊಂಡು ಹೋಗ್ತಾನೆ. ಆಗ ಯಾರು ಸಮಾಜದಲ್ಲಿ ಮನುಷ್ಯ ಜನ್ಮವನ್ನ ಪಡ್ಕೊಂಡು ಒಳ್ಳೆ ಕಾರ್ಯ ಮಾಡ್ತಾರ ಅವ್ರ ಜೀವನ ಸಾರ್ಥಕ ಆಗುತ್ತೆ. ಯಾರು.